Ravichandran ಅವರು ಅಭಿನಯಿಸಿರುವಂತಹ ದೃಶ್ಯ ಸಿನಿಮಾವನ್ನ ನಾವೆಲ್ಲರೂ ಕೂಡ ನೋಡೇ ಇರ್ತೀವಿ. ಆ ದೃಶ್ಯ ಸಿನಿಮಾ ನೆನಪಿಸುವಂತೆ ಸಾಲದ ಹಣಕ್ಕಾಗಿ ತನ್ನದೇ ಸೋದರ ಸಂಬಂಧಿಯನ್ನ ಆಂಧ್ರದ ಕುಪ್ಪಂಗೆ ಕರೆಸಿ ಮನೆಯಲ್ಲಿ ಕೊಂದು ನೆಲ ತೋಡಿ ಹೂತು ಮೇಲಾಗಿ ನನಗೆ ಗೊತ್ತಿಲ್ಲ ಅಂತ ನಾಟಕವಾಡಿದ ಭಯಾನಕ ಘಟನೆಯೊಂದು ಬೆಳಕಿಗೆ ಬಂದಿದೆ. ಇಂಜಿನಿಯರ್ ಒಬ್ಬರ ನಾಪತ್ತೆ ಪ್ರಕರಣ ನಿಧಾನವಾಗಿ ಪೊಲೀಸರ ತೀವ್ರ ತನಿಖೆಯಿಂದ ಕ್ರೂರ ಕೊಲೆ ಕೇಸಾಗಿ ಮಾರ್ಪಟ್ಟಿದೆ. ಮೃತರಾದವರು ಮೂವತ್ತು ವರ್ಷದ ಶ್ರೀನಾಥ್, ಆಂಧ್ರದ ಕುಪ್ಪಂ ಮೂಲದವರು ಹಾಗೂ ಅತ್ತಿಬೆಲೆ ಸಮೀಪದ ನೆರಳೂರಿನಲ್ಲಿ ಪತ್ನಿ ಮತ್ತು ಮಗುವಿನೊಂದಿಗೆ ವಾಸವಾಗಿದ್ರು. ವೃತ್ತಿಯಲ್ಲಿ ಇಂಜಿನಿಯರ್ ಆಗಿದ್ದ ಶ್ರೀನಾಥ್ ಉತ್ತಮ ಸಂಬಳ ಪಡೆದು ಜೀವನ ಸಾಗಿಸುತ್ತಿದ್ದರು. ಈ ನಡುವೆ ಅವರ ದೊಡ್ಡಪ್ಪನ ಮಗನಾದ ಪ್ರಭಾಕರ್ ಹಣ ಡಬಲ್ ಮಾಡಿಕೊಳ್ಳು ಮಾಡಿಕೊಡ್ತೀನಿ ಅಂತ ಹೇಳಿ ಶ್ರೀನಾಥ್ ಅವರಿಂದ ನಲವತ್ತು ಲಕ್ಷ ರೂಪಾಯಿ ತೆಗೆದುಕೊಂಡಿದ್ದಾನೆ ಎನ್ನಲಾಗಿದೆ. ಇತ್ತೀಚೆಗೆ ಶ್ರೀನಾಥ್ ಹಣವನ್ನ ವಾಪಸ್ ಕೇಳ್ತಿದ್ನಂತೆ. ಪ್ರಭಾಕರ್ ತನ್ನ ಸ್ನೇಹಿತ ಜಗದೀಶ್ ಜೊತೆಗೆ ಕೊಲೆ ಯೋಜನೆ ರೂಪಿಸಿದ್ದಾನೆ. ಹಣ ಕೊಡ್ತೀನಿ ಕುಪ್ಪಂಗೆ ಬಾ ಅಂತ ಕರೆಸಿ ಬಲೆಗೆ ಬೀಳಿಸ್ಕೊಂಡಿದ್ದಾರೆ. ಶ್ರೀನಾಥ್ ಮನೆಗೆ ಬಂದ ಕ್ಷಣದಲ್ಲೇ ಜಗಳ ಹಾಕಿ ಸುತ್ತಿಗೆಯಿಂದ ತಲೆಗೆ ಹೊಡೆದು ಕೊಲೆ ಮಾಡಿದ್ದಾರೆಂದು ತನಿಖೆಯಲ್ಲಿ ತಿಳಿದು ಬಂದಿದೆ. ಕೊಲೆ ನಡೆದ ನಂತರ ಅದೇ ಮನೆಯಲ್ಲಿ ಗುಂಡಿ ತೆಗೆದು ಮೃತದೇಹವನ್ನ ಹೂತು ಹಾಕಿ ಮೇಲಿನಿಂದ ಮಣ್ಣು ಸುರಿದು ನಾಪತ್ತೆ ಮಾಡುವ ಪ್ರಯತ್ನ ಮಾಡಿದ್ದಾರೆ. ನಂತರ ಪ್ರಭಾಕರ್ ನನಗೆ ಏನೂ ಗೊತ್ತಿಲ್ಲ ಅಂತ ನಾಟಕವಾಡಿದ್ದಾನೆ. ಶ್ರೀನಾಥ್ ಪತ್ನಿ ಹಲವು ಬಾರಿ ವಿಚಾರಿಸಿದ್ರೂ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದಾನೆ. ಗಂಡ ಮನೆಗೆ ಎರಡು ದಿನವೂ ಮರಳದ ಕಾರಣ ಪತ್ನಿ ಅತ್ತಿಬೆಲೆ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ದೂರು ದಾಖಲಿಸಿದ್ರು. ಪೊಲೀಸರು ಪ್ರಭಾಕರ್ ಮತ್ತು ಜಗದೀಶ್ರನ್ನ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ನಡೆಸಿದಾಗಲೇ ಸಂಪೂರ್ಣ ಕೊಲೆ ರಹಸ್ಯ ಹೊರಬಂದಿದೆ. ಹಂತಕರ ಮಾಹಿತಿ ಆಧರಿಸಿ ಕುಪ್ಪಂ ತಹಸೀಲ್ದಾರ್ ನೇತೃತ್ವದಲ್ಲಿ ಪೊಲೀಸರು ಮನೆಯಲ್ಲಿ ಊತಿಟ್ಟಿದ್ದ ಮೃತದೇಹವನ್ನ ಹೊರತೆಗೆದಿದ್ದಾರೆ. ಇಬ್ಬರು ಆರೋಪಿ ಬಂಧಿತರಾಗಿದ್ದು ಹೆಚ್ಚಿನ ತನಿಖೆ ಕೂಡ ಮುಂದುವರೆದಿದೆ. ಇವರಿಬ್ಬರ ಕ್ರೈಮ್ ಹಿಸ್ಟರಿ ಇನ್ನಷ್ಟು ಬೆಚ್ಚಿ ಬೀಳಿಸುವಂತಿದೆ. ಹಿಂದೆ ಹಣಕ್ಕಾಗಿ ಸ್ನೇಹಿತರ ಪತ್ನಿಯನ್ನ ಕೊಂದು ಜೈಲು ಸೇರಿದ್ದ ಪ್ರಭಾಕರ್ ತನ್ನ ಪ್ರೇಯಸಿಯನ್ನ ಕೊಂದ ಪ್ರಕರಣದಲ್ಲಿ ಶಿಕ್ಷೆ ಅನುಭವಿಸಿದ್ದ ಜಗದೀಶ್ ಇತ್ತೀಚೆಗೆ ಇಬ್ಬರು ಜೈಲಿನಿಂದ ಹೊರ ಬಂದಿದ್ರು. ಇದೀಗ ಹಣಕ್ಕಾಗಿ ಸೇರಿ ಮತ್ತೊಂದು ಕೊಲೆಯನ್ನೇ ನೆರವೇರಿಸುತ್ತಾರೆ. ಪ್ರಭಾಕರ್ ರೂಪಿಸಿದ ಮಾಸ್ಟರ್ ಪ್ಲಾನ್ ಇನ್ನಷ್ಟು ಶಾಕ್ ನೀಡುತ್ತದೆ. ಶ್ರೀನಾಥ್ ಹಣ ಕೇಳಿದಾಗ I T problem, phone ಅಥವಾ ಮೆಸೇಜ್ ಬೇಡ, ವಾಟ್ಸ್ಆಪ್ ಸ್ಟೇಟಸ್ ನಲ್ಲಿ ಮಾತಾಡೋಣ ಅಂತ ಸುಳ್ಳು ಹೇಳಿದ್ದಾನೆ. ಇದನ್ನು ನಂಬಿದ ಶ್ರೀನಾಥ್ ಸ್ಟೇಟಸ್ ಮೂಲಕ ಸಂದೇಶ ಹಂಚಿಕೊಂಡಿದ್ದು, ಕುಪ್ಪಂಗೆ ಬರುವಾಗ ಮೊಬೈಲ್ ಮನೆಯಲ್ಲೇ ಇಟ್ಟು ಬಂದಿದ್ರು. ಈ ಕಾರಣಕ್ಕಾಗಿ ಶ್ರೀನಾಥ್ನ ಚಲನವಲನವನ್ನ ಟ್ರೇಸ್ ಮಾಡಲು ಪೊಲೀಸರಿಗೆ ಕಷ್ಟವಾಯಿತು. ಒಂದು ತಿಂಗಳ ಕಾಲ್ ಡೀಟೇಲ್ಸ್ ಪರಿಶೀಲನೆ ಫಲ ಕೊಡದಾಗ ಪೊಲೀಸರು ಎರಡು ತಿಂಗಳ ಡೇಟಾವನ್ನ ಚೆಕ್ ಮಾಡಿದಾಗ ಜಗದೀಶ್ ಸಂಪರ್ಕ ಪತ್ತೆಯಾಯಿತು. ವಿಚಾರಣೆ ವೇಳೆ ಇಬ್ಬರು ಕೊನೆಗೆ ನಿಜ ಬಾಯ್ಬಿಟ್ಟಿದ್ದಾರೆ. ಪೊಲೀಸರ ತನಿಖೆ ಮುಂದುವರೆದಿದ್ದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಗಳನ್ನ ಕಲೆ ಹಾಕ್ತಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.